वदनं मधुरं नयनं मधुरं हसितं मधुरं हृदयं मधुरं गमनं।
ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್. ಅಲ್ಲಿ ಸ್ವಾಮೀಜಿಗಳೆಲ್ಲ ಬೇರೆ ಯಾರೇ ಆಗಲಿ ಸಂವಿಧಾನ ವಿಚಾರವಾಗಿ ಏನಾದರೂ ಮಾತಾಡಿದ್ದೇ ಆದಲ್ಲಿ ಅವ್ರಿಗೆ ತಕ್ಕ ಉತ್ತರವನ್ನ ನಾವು ಮುಂದಿನ ದಿನಗಳಲ್ಲಿ ಕೊಡ್ತೀವಿ. ದಲಿತ ಸಂಘರ್ಷ ಸಮಿತಿ ಹೋರಾಟದ ಮೂಲಕ ನಾವು ಕಾನೂನು ಹೋರಾಟ ಎಲ್ಲಿ ಹೈಕೋರ್ಟಲ್ಲಿ, ಈವನ್ ಸುಪ್ರೀಂ ಕೋರ್ಟ್ಗೆ ಹೋಗು ನಾವು ಹಿಂಜರಿಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಮಾಧ್ಯಮಗಳ ಮೂಲಕ ಅವ್ರಿಗೆ ತಲುಪಲಿ ಅಂತ. ಎಲ್ಲಿ ಸ್ವಾಮಿ ನೀವು 3000 ಮನೆಗಳು ಕೊಟ್ಟಿರೋದು, 3 ಲಕ್ಷ ಮನೆಗಳು ಎಲ್ಲಿ ಕೊಟ್ಟಿದ್ದೀರ ನೀವು? ಇವತ್ತು ಕೊಳಗೇರಿಗಳು ಕೊಳಗೇರಿಗಳಾಗೆ ನಾರ್ತಾ ಇದ್ದಾವೆ. ಹಂದಿ ನಾಯಿಗಳಿಗಿನ್ನ ಕಡೆಯಾಗಿ ನನ್ನ ಜನ ವಾಸ ಮಾಡ್ತಾ ಇದ್ದಾರೆ. ಬರ್ರಿ ನೀವು ಕಾಲೋನಿಗಳಿಗೆ ಬರ್ರಿ. ವಿಧಾನಸೌಧದಲ್ಲಿ AC chamber ಅಲ್ಲಿ ಕೂತ್ಕೊಂಡು ನೀವು ಮಾತನಾಡೋದಲ್ಲ ಮೀಡಿಯಾಗಳ ಮುಂದೆ. ಇವತ್ತು ನೀವು ಮಂತ್ರಿಗಳಾದಂಥವ್ರು ಬರ್ರಿ, ರಾಜ್ಯದ ಮೂಲೆ ಮೂಲೆಗೂ ಬನ್ರಿ, ಎಲ್ಲ ಕೊಳಗೇರಿಗಳಿಗೆ ಭೇಟಿ ಕೊಡಿ ನೀವು. ಇವತ್ತು ಒಂದೇ ಒಂದು ಹಕ್ಕುಪತ್ರಗಳನ್ನ ನ್ಯಾಯವೇ ಕೊಟ್ಟಿಲ್ಲ ನೀವು. ಬರ್ರಿ ನಮ್ಮ ಹತ್ರ, we got all information, we got records. ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದಾವೆ, ಮಾಹಿತಿಗಳಿದಾವೆ. ಇವತ್ತು ನಮ್ಮ ಮತ್ತಿಕೆರೆ MR Jayaram ಕಾಲೋನಿಯಲ್ಲಿ ಹಂದಿ ನಾಯಿಗಳಿನ ಕಡೆಯಾಗಿ ವಾಸ ಮಾಡ್ತಾ ಇದ್ದಾರೆ. ಏನು ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷ ಕಳೀತಾ ಇದೆ. ಏನ್ ನೀವು ಮಾಡಿದ್ದೇನು? ಬೊಬ್ಬೆಗಳು ಹೊಡಿತಾ ಇದ್ರಿ ನೀವು. ಏನು ವಿಧಾನಸೌಧ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ನಿಂತ್ಕೊಂಡು ನೀವು ಬೊಬ್ಬೆಗಳು ಹೊಡಿತೀರಿ. ನಮ್ಮ ರಾಜ್ಯದಲ್ಲಿ ಯಾರು ಬಡವರಿಲ್ಲ, ಎಲ್ಲರೂ ಸುಭಿಕ್ಷವಾಗಿ ವಾಸ ಮಾಡ್ತಾ ಇದ್ದಾರೆ. ಮಳೆ ಬಂದ್ರೆ ನಮ್ಮ ಅಂಬೇಡ್ಕರ್ ನಗರದಲ್ಲೇ ಮೊನ್ನೆ 100 ಮನೆಗಳು ಜಲಾವೃತ ಆಗ್ಬಿಟ್ಟಿದ್ವು. ಎಲ್ಲ ಮನೆಗಳಿಗೆ ಇಲ್ಲ. ಹೋರಾಟದ ಮೂಲಕ ಮಾತ್ರ ನಿಮ್ಮ ಹಕ್ಕುಗಳನ್ನು ಪಡೀಲಿಕ್ಕೆ ಸಾಧ್ಯ ಅಂತ ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲರೂ ಒಗ್ಗಟ್ಟಾಗ್ಬೇಕು. ನೀವೇ ನಿಮ್ಮ ನಿಮ್ಮ ಒಣತೆವಲುಗಳನ್ನೆಲ್ಲ ಬಿಟ್ಟು ಮುಂಚೂಣಿಗೆ ಬರ್ಬೇಕು. ಎಲ್ಲಿವರೆಗೂ ನೀವು ಅಧಿಕಾರಿಗಳು ಮತ್ತೆ MLAಗಳಿಗೆ ಮತ್ತೆ ಮಂತ್ರಿಯವರದವರು ನೀವು ಕೊರಳಪಟ್ಟಿಯನ್ನ ಹಿಡಿದು ನೀವು ಕೇಳಲ್ವೋ ಅಲ್ಲಿವರೆಗೂ ನಿಮ್ಮನ್ನ ಶೋಷಣೆ ಮಾಡ್ತಾ ಇರ್ತಾರೆ. ನೀವು ದಯಮಾಡಿ ಬಂಧುಗಳೇ, ನಿಮ್ಮೆಲ್ರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಚುನಾವಣೆಗಳು ಬಂತಂದ್ರೆ ನೀವು ಅವ್ರ ಕೊರಳಪಟ್ಟಿಯನ್ನು ಹಿಡಿಯಂತ ಕೆಲಸ ಮಾಡ್ಬೇಕು ನೀವು. ಎಲ್ಲಿವರೆಗೂ ನೀವು ಆ ಕೆಲಸ ಮಾಡೋದಿಲ್ವೋ ಅಲ್ಲಿವರೆಗೂ ನಿಮ್ಗೆ 2000 ಕೊಟ್ಟು ಅವ್ರು 5 ವರ್ಷ ಮಜಾ ಮಾಡ್ತಾ ಇರ್ತಾರೆ. ನೀವು ಅದಕ್ಕೆ ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ದಾರೆ, ನಿಮ್ಮ ಮಕ್ಕಳಿಗೆ ಮೊದಲನೇದಾಗಿ ಶಿಕ್ಷಣವನ್ನು ಕೊಡಿ. ನಿಮ್ಮ ನಿಮ್ಮ ಮಕ್ಕಳಿಗೆ ಒಳ್ಳೆ ಒಳ್ಳೆ ಶಾಲೆಗಳಲ್ಲಿ ಇವತ್ತು ಸರ್ಕಾರದಿಂದ ಒಳ್ಳೊಳ್ಳೆ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ. ಸ್ಕಾಲರ್ಶಿಪ್ ಕೊಡ್ತಾ ಇದೆ, ಹಾಸ್ಟೆಲ್ ವ್ಯವಸ್ಥೆ ಕೊಡ್ತಾ ಇದೆ, ಬಟ್ಟೆ ಕೊಡ್ತಾ ಇದೆ, ಶೂ ಕೊಡ್ತಾ ಇದೆ. ಅದನ್ನೆಲ್ಲ ಯುಟಿಲೈಸ್ ಮಾಡ್ಕೊಬೇಕು ನಾವು.
ಇನ್ಯಾರು ಯುಟಿಲೈಸ್ ಮಾಡ್ಕೊಂತ ಇರ್ತಾರಲ್ಲ, ನಿನ್ನ ಪಾಲನ್ನ ನೀನೇ ತಗೋಬೇಕು, ಪ್ರಯೋಜನ ಇಲ್ಲ. ಹಾಗಾಗಿ ನೀನು ಕೇಳಂತನಾಗ್ಬೇಕು. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನಗಳನ್ನು ಸಲ್ಲಿಸುವಂತ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಲು ಎಲ್ಲರೂ ಸಹಕರಿಸಿದ್ದಕ್ಕೆ ಮತ್ತು ಎಲ್ಲ ನಮ್ಮ ಸಮಿತಿಯ ಮುಖಂಡರುಗಳಿಗೂ ಮತ್ತೆ ಪದಾಧಿಕಾರಿಗಳಿಗೂ ಮತ್ತೆ ಮಹಿಳೆಯರಿಗೂ ಮತ್ತೆ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೂ ಮತ್ತೆ ಯುವಕ ಮಿತ್ರರಿಗೂ ಎಲ್ರಿಗೂ ನಾನು ಜೈ ಭೀಮ್ ವಂದನೆಗಳನ್ನ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.